ಎಲ್ಲರಿಗೂ ನಮಸ್ಕಾರ. ನಾನು Rekha Srikant ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನೀವು ನೋಡ್ತಾ ಇರೋದು ಒಂದು ವಿಶೇಷವಾದಂಥ ಪನ್ನೀರ್ snacks recipe. ನೀವು ಇದನ್ನು ಹೆಂಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ರಿ. ಈ ರೆಸಿಪಿಯನ್ನು ನೀವು ಯಾವಾಗೂ ಟೇಸ್ಟ್ ಮಾಡಿಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ಇದು ಒಂಥರ ಡಿಫ್ರೆಂಟ್ ರೆಸಿಪಿ ಅದ ಮತ್ತು ಭಾಳ ಟೇಸ್ಟ್ ಆಗ್ತೈತಿ. ಒಂದು ಸಲ ಈ ಥರ ಟ್ರೈ ಮಾಡಿರಿ. ಮೊದಲಿಗೆ ನಾನು ಅಂಗಡಿಯೊಳಗಿಂದ ಪನ್ನೀರ್ ತರಿಸ್ಕೊಂಡಿದ್ದೆ, ಅದನ್ನು ಈ ಥರ ಸ್ಲೈಸಸ್ಸಾಗಿ ಕಟ್ ಮಾಡ್ಕೊಳಕತ್ತೀನಿ. ಈ ಕಟ್ ಮಾಡ್ಕೊಂಡಿದ್ದಂಥ ಪನ್ನೀರನ್ನು ನಾನು ಬಿಸಿ ನೀರಿನೊಳಗೆ ಒಂದು 10 ನಿಮಿಷಗಳ ಕಾಲ ನೆನೆಸಿಡ್ತೀನಿ. ಯಾಕಂದರೆ ಅದರೊಳಗೆ ಇರುವಂಥ ಸ್ಮೆಲ್ನು ಹೋಗ್ತೈತಿ, ಏನಾದರೂ ಸ್ಮೆಲ್ ಇದ್ದರೆ, ಮತ್ತು ಅದು ಸಾಫ್ಟ್ನೂ ಆಗ್ತೈತಿ. ಅಂಗಡಿಯೊಳಗಿನ ತಂದಿದ್ದ ಪನ್ನೀರನ್ನು ನೀವು ಡೈರೆಕ್ಟಾಗಿ ಬಳಸಬೇಡ್ರಿ, ಈ ಥರ ಮಾಡಿ ನೀವು ಒಂದು ಸಲ ಟ್ರೈ ಮಾಡಿರಿ. ಈಗ ಒಂದು ಬೌಲ್ ಒಳಗೆ ನಾನು ಒಂದು 2 ಟೀ ಸ್ಪೂನ್ ಆಗಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡೀನಿ ಮತ್ತು 2 ಟೀ ಸ್ಪೂನ್ ಆಗುವಷ್ಟು ಮೈದಾ ಹಾಕ್ಕೊಂಡೀನಿ. ಅದರೊಳಗೆ ಒಂದು ಅರ್ಧ ಚಮಚದಷ್ಟು ಖಾರ, ಆಮೇಲೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಈ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದ್ರೊಳಗೆ ನಾವೇನು ಮಾಡ್ಕೋಬೇಕಂದ್ರೆ ಆ ಸ್ಲೈಸ್ ಮಾಡಿ ಇಟ್ಟಿರುವಂಥ ಒಂದಿಷ್ಟು ಪನ್ನೀರ್ ಏನದಾವಲ್ಲ ಅದನ್ನು ಇದರಲ್ಲಿ ಡಿಪ್ ಮಾಡಿ ನಾವು ಒಂದು ತವಿಯೊಳಗೆ ಅದನ್ನು ಶಾಲೋ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಈ ಪನ್ನೀರ್ ಎಷ್ಟು ಸಾಫ್ಟಾಗಿ ಆಗೈತಿ. ಇದನ್ನು ಒಂದು ಪ್ಲೇಟ್ ಒಳಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡು ಆಮೇಲೆ ಒಂದು ತವಿಯೊಳಗೆ ನಾನು ಎಣ್ಣೆ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಆ ಬ್ರಷ್ ಗಿಶ್ ಯೂಸ್ ಮಾಡಿಲ್ಲ ನಾನು. ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ದೋಸೆ ಹಾಕ್ತಿರ್ತೀವಲ್ಲ ಆ ಥರ ಈ ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ಅದರೊಳಗೆ ಈ ಪನ್ನೀರ್ ಸ್ಲೈಸಸನ್ನು ನಾನು ಶಾಲೋ ಫ್ರೈ ಮಾಡ್ಕೊತೀನಿ. ಈ ಥರ ಒಂದೊಂದಾಗೆ ನಾನು ಈ ಹಿಟ್ಟಲ್ಲಿ ಡಿಪ್ ಮಾಡಿ ಈ ತವಿಯೊಳಗೆ ನಾನು ಎರಡೂ ಕಡೆ ಚೆಂದಾಗಿ ಬೇಯಿಸ್ಕೋಬೇಕಾಗ್ತೈತಿ. ಈ ರೆಸಿಪಿಯನ್ನು ನಾನು ಒಂದು ಹೋಟೆಲ್ ಒಳಗೆ ಟೇಸ್ಟ್ ಮಾಡಿದ್ದೆ. ಆ ಮೆನುವಲ್ಲಿ ಏನಿದ್ರ ಹೆಸರು ಬರ್ದಿತ್ತೋ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾಡಿದ ಮೇಲೆ ಒಂದು ಸಲ ಮನೆಯೊಳಗೆ ಮಾಡಬೇಕು ಅಂತೇಳಿ ಸೇಮ್ ಅದೇ ಥರ ನಾನು ಟ್ರೈ ಮಾಡಿದೆ. ಬಟ್ ಸೇಮ್ ಅದೇ ಟೇಸ್ಟ್ ಬಂದಿತ್ತು. ಭಾಳ ಟೇಸ್ಟ್ ಆಗ್ತೈತಿ. ಒಂದು ಸಲ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಲೇಬೇಕು. ಆಮೇಲೆ ಇವೆಲ್ಲ ಫ್ರೈ ಆದಮೇಲೆ ಎರಡು ಸೈಡ್ ಚೆಂದಾಗೆ ಫ್ರೈ ಮಾಡ್ಕೊಂಡ್ಮೇಲೆ ಒಂದೇ ಪ್ಲೇಟ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಅದೇ ತೆವಿಯೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮತ್ತು ಒಗ್ಗರಣೆ ಕೊಡ್ಕೋಬೇಕಾಗ್ತೈತಿ. ಇದಕ್ಕೊಂದು ಹೆಂಗೆ ಗೋಬಿ ಮಂಚೂರಿ ಮಾಡೋಣ, ಫ್ರೈ ಮಾಡಿಟ್ಮೇಲೆ ನಾವು ಒಂದು ಒಗ್ಗರಣೆ
ಒಗ್ಗರಣೆ ಹಾಕಬೇಕಾಗ್ತದೆ ರೀ. ಅದಕ್ಕೆ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡೀನಿ, ಹಸಿ ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಂಡೀನಿ, ಮತ್ತು ಒಂದು ಸ್ವಲ್ಪ ಶೇಂಗಾ ಕುಟ್ಟಿ ತೊಗೊಂಡಿನಿ, ಸ್ವಲ್ಪ ದಪ್ಪ ದಪ್ಪಾಗಿ ಕುಟ್ಟಿ, ಕಡಲೆ ಬೀಜ ಅಂತೀರ ಶೇಂಗಾ ಬೀಜ. ಆಮೇಲೆ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡೀನಿ, ಕೊತ್ತಂಬರಿ, ಕೆಂಪು ಖಾರ, ಆಮೇಲೆ ಮೆಣಸಿನ ಪುಡಿ ಮತ್ತು ಉಪ್ಪು, ಟೊಮ್ಯಾಟೊ ಕೆಚಪ್ಪು, ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸು.
ಈಗ ಅದೇ ತವಿಯೊಳಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಟ್ ಮಾಡಿಟ್ಟಂಥ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಳಕತ್ತೀನಿ. ನೀವು ಜಜ್ಜಿ ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಹಂಗೆ ಹಾಕ್ರಿ. ಅಂದ್ರೆ ಈ ಥರ ಕಟ್ ಮಾಡಿ ಹಾಕ್ರಿ, ಅಂದ್ರೆ ಹೋಟೆಲ್ ಥರ ಟೇಸ್ಟ್ ಬರ್ತೈತಿ. ಈಗ ಅದಕ್ಕೆ ಶೇಂಗಾ ಬೀಜ ಅಂದರೆ ಕಡಲೆ ಬೀಜ ಅಂತೀರಲ್ಲ, ಅದನ್ನು ದಪ್ಪ ದಪ್ಪಾಗಿ ಕುಟ್ಟಿ ಇಟ್ಕೊಂಡಿನಿ. ಭಾಳ ಸಣ್ಣನೂ ಮಾಡೋಕೆ ಹೋಗ್ಬೇಡ್ರಿ, ಭಾಳ ದಪ್ಪನೂ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಈ ಥರ ಮೀಡಿಯಮಾಗೆ ಕುಟ್ಟಿ ಇಟ್ಕೋರಿ. ಇದನ್ನು ಈ ಒಗ್ಗರಣೆ ಒಳಗೆ ಆ್ಯಡ್ ಮಾಡಿರಿ. ಇದು ಒಂದು ಸ್ವಲ್ಪ ಎಣ್ಣೆ ಒಳಗೆ ಒಂದು ಸ್ವಲ್ಪ ಹುರ್ಕೋರಿ, ಅಂದ್ರೆ ಕ್ರಿಸ್ಪಿ ಆಗ್ತತಿ.
ಆಮೇಲೆ ಇದ್ರದೊಳಗೆ ಒಂದು ಸ್ವಲ್ಪ ಕೆಂಪು ಪುಡಿ ಅಂದರೆ ಕೆಂಪು ಖಾರ ಮತ್ತು ಪೆಪ್ಪರ್ ಪೌಡರ್ ಅಂದ್ರೆ ಕರಿಮೆಣಸಿನ ಪುಡಿಯನ್ನು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊರಿ, ಒಂದು ಅರ್ಧ ಅರ್ಧ ಚಮಚೆ ಆಗಷ್ಟು. ಆಮೇಲೆ ಇದ್ರದೊಳಗೆ ಕಟ್ ಮಾಡಿಟ್ಟಂಥ ಕೊತ್ತಂಬರಿಯನ್ನು ಒಂದು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊರಿ, ಅಂದರೆ ಟೇಸ್ಟ್ ಬರ್ತೈತಿ. ಈ ಥರ ಹುರ್ಕೊಂಡ್ರಿ ಒಂದು ಸ್ವಲ್ಪ ಹುರ್ಕೋರಿ. ಅದಾದಮೇಲೆ ಅದ್ರದೊಳಗೆ ಒಂದು ಅರ್ಧ ಚಮಚೆ ಆಗಷ್ಟು ಸೋಯಾ ಸಾಸ್ ಹಾಕ್ಕೋಬೇಕು. 1 ಚಮಚೆ ಆಗಷ್ಟು ಚಿಲ್ಲಿ ಸಾಸ್ ಹಾಕ್ಕೊಂಡೀನಿ. ಆಮೇಲೆ ಒಂದು 2 ಚಮಚೆ ಆಗಷ್ಟು ಟೊಮೆಟೊ ಕೆಚಪನ್ನು ಇದ್ರೊಳಗೆ ಆ್ಯಡ್ ಮಾಡ್ಕೊಳಕತ್ತೀನಿ. ಇದನ್ನೆಲ್ಲ ಒಂದು ಚೆಂದಾಗೆ ಮತ್ತೆ ಹುರ್ಕೋರಿ. ಇದಾದಮೇಲೆ ಇದ್ರದೊಳಗೆ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನು ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಕಾರ್ನ್ಫ್ಲೋರು ಒಂದು ಅರ್ಧ ಬಟ್ಲು ನೀರಲ್ಲಿ ಆ್ಯಡ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಅದರೊಳಗೆ ಹಾಕೋರಿ. ಈಗ ಉಪ್ಪು ಹಾಕೀನಿ. ಆಮೇಲೆ ಈ ವಾಟರನ್ನು ಇದ್ರೊಳಗೆ ಇಷ್ಟು ಹಾಕಾಕತ್ತೀನಿ ನೋಡಿರಿ. ಆಮೇಲೆ ಇದನ್ನು ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಇದನ್ನು ಕುದಿಸ್ರಿ. ಅಂದರೆ ಇದು ಚೆಂದಾಗೆ ಬೇಯಬೇಕು, ಅದರೊಳಗಿರುವಂಥ ಹಸಿ ವಾಸನೆ ಹೋಗಬೇಕು. ಈ ಥರ ಇದು ಒಂದು ಮಿಶ್ರಣ ತಯಾರಾಗ್ತೈತಿ. ಅದರೊಳಗೆ ಈ ಶಾಲೋ ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ಲ ಪನ್ನೀರ, ಇದರೊಳಗೆ ಆ್ಯಡ್ ಮಾಡ್ಕೊರಿ. ಆಮೇಲೆ ಇದನ್ನು ಚೆಂದಾಗೆ ಮಿಕ್ಸ್ ಮಾಡಬೇಕು. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಒಂದು ಸಲ ಇದನ್ನು ನೀವು ಟ್ರೈ ಮಾಡಲೇಬೇಕು ನೋಡಿರಿ. ಈ ಥರ ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೊರಿ. ಇದು ನೀವು ಹೋಟೆಲ್ ಒಳಗೆ ಖರೀದಿ ಮಾಡ್ಲಿಕ್ಕೆ ಹೋದರೆ ಏನಿಲ್ಲ ಅಂದರೂ ಒಂದು ಪ್ಲೇಟಿಗೆ ಈಗೇನು ಮಾಡತ್ತೀನಿಲ್ಲ ಇಷ್ಟು ಕ್ವಾಂಟಿಟಿಗೆ ನೀವು 200 ಮೇಲೆ ಪೇ ಮಾಡಬೇಕಾಗ್ತತಿ. ಮನೆಯೊಳಗೆ ಮಾಡ್ಕೊಂಡ್ರೆ ಒಂದು 50ರಿಂದ 60 ರೂಪಾಯಿ ಒಳಗೆ ರೆಡಿ ಆಗ್ತೈತಿ. ನೋಡಿರಿ ಎಷ್ಟು ಚಂದ ಕಾಣಕತ್ತೈತಿ. ನಮ್ಮ ವೀಡಿಯೋಸ್ ನಿಮಗೆ ಲೈಕ್ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಇನ್ನೂ ತನಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡತ್ತಿದ್ರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ನೋಡಿರಿ ಅಂತ ಹೇಳ್ತಾ ಧನ್ಯವಾದಗಳು.